ಸಹ್ಯಾದ್ರಿ ಅಡಿಕೆ ಬೆಳೆಗಾರರ ಮಾರಾಟ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಹ್ಯಾದ್ರಿ ವಿವಿಧೋದ್ದೇಶ ಅಡಿಕೆ ಬೆಳೆಗಾರರ ಮಾರಾಟ ಸಹಕಾರ ಸಂಘ ನಿಯಮಿತ ಇದರ ಇಪ್ಪತ್ತೆರಡನೇ ವರ್ಷದ ಸರ್ವ ಸದಸ್ಯರ ಸಭೆಯು ಶಾಂತವೀರಿ ಗೋಪಾಲಗೌಡ ರಂಗಮಂದಿರದಲ್ಲಿ ಸಂಘದ ಅಧ್ಯಕ್ಷ ಶ್ರೀ ಬಸವಾನಿ ವಿಜಯದೇವ ಇವರ ಅಧ್ಯಕ್ಷತೆಯಲ್ಲಿ ವಿವಿಧ ದಾಖಲಾತಿಗಳ ಮಂಡನೆಯೊಂದಿಗೆ ವೈಭವದಿಂದ ಜರುಗಿತು. ಶಿವಮೊಗ್ಗ ಸಂಸದ ಶ್ರೀ ಬಿ ವೈ ರಾಘವೇಂದ್ರರವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಶುಭಾಶಂಸನೆ ಭಾಷಣ ನಡೆಸಿದರು. ಈ ಸಂದರ್ಭದಲ್ಲಿ ಅಡಿಕೆ ಬೆಳೆಗಾರರ ವಿವಿಧ ಸಮಸ್ಯೆಗಳನ್ನು ಆಲಿಸಿ ಸಂದರ್ಭ ತಕ್ಕಂತೆ ಮಾತನಾಡಿದರು. ಇಂಡಿಯನ್ ದಿವ್ಯಾಂಗ್ ಎಂಪವರ್ಮೆಂಟ್ ಅಸೋಸಿಯೇಷನ್ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಕೊಡಕಲ್ ಶಿವಪ್ರಸಾದ್ ಅವರು ಸಂಸದ ಶ್ರೀ ಬಿ ವೈ ರಾಘವೇಂದ್ರ ಅವರಿಗೆ ಇದೇ ಸಂದರ್ಭದಲ್ಲಿ ರೈಲ್ವೆ ಇಲಾಖೆಯಲ್ಲಿ ವಿಕಲಚೇತನರಿಗೆ ರಿಯಾಯಿತಿ ಪ್ರಯಾಣದ ಪಾಸಿನಲ್ಲಿ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಲು ಮನವಿ ಮಾಡಿದರು. ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕಿ ಶ್ರೀಮತಿ ಚಂದ್ರಕಲಾ, ನಿರ್ದೇಶಕರಾದ ಶ್ರೀ H V Ajit Holekoppa, H V Vijeth ಮುಂತಾದವರು ಉಪಸ್ಥಿತರಿದ್ದರು. ವರದಿ ಕೊಡಕಲ್ ಶಿವಪ್ರಸಾದ್.
ನೇತೃತ್ವ ವಹಿಸಿಕೊಂಡಂತ ಸಹಕಾರ ಕ್ಷೇತ್ರದ ಅಜಾತ ಶತ್ರುಗಳು ಆದಂಥ ಸಹಕಾರ ಕ್ಷೇತ್ರವನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದಂಥ ಗೌರವಾನ್ವಿತ ಬಸವಾನಿ ವಿಜಯದೇವಜಿಯವರೇ, ಅದೇ ರೀತಿ ಶರಾವತಿ ಪತ್ತಿನ ಸಂಘದ ಅಧ್ಯಕ್ಷರಾದಂಥ ಸನ್ಮಾನಿತ ಅಜಿತ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎರಡೂ ಸಂಘದ ಆಡಳಿತ ಮಂಡಳಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಒಂದು ಲಾಭದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋದಂಥ ನಿಕಟಪೂರ್ವ ಅಧ್ಯಕ್ಷರಾದಂಥ ಚನ್ನವೀರಪ್ಪನವರೇ, ಆಡಳಿತ ವರ್ಗದ ಎಲ್ಲ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿ ನಮ್ಮ ಸಹಕಾರಿ ಹಿರಿಯರಂತ ನಾಗರಾಜ್ ಶೆಟ್ಟಿದ್ದಾರೆ, ಟಿ ಎ ಪಿ ಎಸ್ ನ ಅಧ್ಯಕ್ಷರಿದ್ದಾರೆ, ಸೋದರಿ ಸರಸ್ವತಿ ನಾಗರಾಜ್ ಅವರಿದ್ದಾರೆ, ದೇವಿಕುಮಾರ್ ಅವರಿದ್ದಾರೆ. ಅದೇ ರೀತಿ ಈಗ ತಾನೇ ನಿಮ್ಮೆಲ್ಲರ ಒಂದು ನಾಗರಾಜ್, ನಮ್ಮ ಕೃಷಿ ಕಸ್ತೂರ್ ಮಂಜುನಾಥ್ ಅವರು ಈಗಾಗಲೇ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಬಂದಂತೆಲ್ಲ ಆತ್ಮೀಯ ಬಂಧುಗಳೇ, ಈಗ ತಾನೇ ಬಂದಾಗ ವಿಜಯಣ್ಣ ಎರಡೂ ಸಂಸ್ಥೆಗಳ ಒಂದು ಒಟ್ಟು ಸದಸ್ಯರ ಪಟ್ಟಿ, ಷೇರುಧನ, ಠೇವಣಿ, ಒಟ್ಟು ವ್ಯವಹಾರ ಹತ್ತತ್ರ ಸಾವ ಒಂದು ಮುಕ್ಕಾಲು ಸಾವಿರ ಕೋಟಿ. ನೆಕ್ಸ್ಟ್ ಜನರಲ್ ಬಾಡಿ ಒಳಗೆ ಎರಡು ಸಾವಿರ ಕೋಟಿ ದಾಟಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾವುದೇ ಒಂದು ರಾಷ್ಟ್ರೀಕೃತ ಬ್ಯಾಂಕಿನ ಒಂದು ಹೆಚ್ಚು ಸಾಧನೆಯನ್ನ ಮಾಡಿದಂತ ಸಂಘಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ತಿಳಿಸ್ತೇನೆ. ಒಂದು ಪ್ರಾಮಾಣಿಕ ಕೈ ಇದ್ದಾಗ, ಒಂದು ಆ ಲೀಡರ್ಶಿಪ್ ಕ್ವಾಲಿಟಿ ಇದ್ದಾಗ ತಾನೂ ಬೆಳಿಬೋದು, ತಾನು ನಂಬಿದಂತ ಸಂಸ್ಥೆಯನ್ನು ಕೂಡ ಬೆಳೆಸ್ಬೋದು ಅನ್ನೋಕ್ಕೆ ಒಂದು ರೋಲ್ ಮಾಡೆಲ್ ಅಂದ್ರೆ ಸನ್ಮಾನಿತ ವಿಜಯದೇವ್ ಅವರು ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸಬ್ಜೆಕ್ಟ್ ಒಂದು ಪ್ರಾರ್ಥನೆ ರಮೇಶ್ ಅವರಿಂದ.
ವಿಜಯ ವಿನಾಯಕನೇ ಗಜಮುಖನೇ ಕರುಣಾ ಸಾಗರನೇ ವಿಜಯ ವಿನಾಯಕ.
ಅವ್ರು ಆ ಕಡೆ ಹಾಕ್ಯಾರಂತ ಎಲ್ಲ ಸರಿ ಮಾಡ್ತಿದ್ರು.
ಮತ್ತೆ ಆಮೇಲೆ ಅದು ಹೆಂಗಾರ ಮಾಡ್ಕೊಳ್ಳಿ, ಅಂದ್ರೆ ಹಾಕ್ಕೊಡ್ತೀನಿ.